ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಮತ್ತು ಇವತ್ತು ಉಮದಿ ಜಾತ್ರೆಯಲ್ಲಿ ಬಂದಿದ್ದೇನೆ. ಉಮದಿ ಜಾತ್ರೆ ಎತ್ತಿನ ವಿಡಿಯೋ ಎರಡನೇ ಭಾಗ ಇದು. ಉಮದಿ ಒಂದು ಜತ್ ತಾಲೂಕಾ, ಸಾಂಗ್ಲಿ ಜಿಲ್ಲೆ, ಮಹಾರಾಷ್ಟ್ರದಲ್ಲಿ ಬರುತ್ತೆ ನೋಡಿದ್ರೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಮೊದಲನೇ ವಿಡಿಯೋ ಕೂಡ ನಿಮಗೆ ತೋರಿಸಿದ್ದೇನೆ. ಇದು ಎರಡನೇ ಭಾಗದ ವಿಡಿಯೋ ಇದು. ಫ್ರೆಂಡ್ಸ್, ನಮ್ಮ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಾನಂದ್.
ಶಿವಾನಂದ್. ಯಾವ್ರಣ್ಣ?
ಈ ಪಟ್ನೂರ್,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಈ ಬಿಜಾಪುರ ಜಿಲ್ಲಾ ರೀ, ಇಂಡಿ ತಾಲೂಕು.
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕಿನಿಂದ ಬಂದಿದ್ದೀರಾ? ಓಕೆ, ಈ ಜೋಡಿ ವ್ಯಾಪಾರಕ್ಕೆ ತಂದಿರಾ ಅಣ್ಣ?
ಹಾಂ ರೀ.
ಓಕೆ, ಈಗ ವ್ಯಾಪಾರ ಆಗ್ಯಾವ್ರಿ ಇವು?
ಹಾಂ ರೀ.
ವ್ಯಾಪಾರ ಮುಗ್ದವ್ರಿ. ಓಕೆ, ಇಲ್ಲಿ ಕಾಕೋರ್ ತಗೊಂಡಿದಾರಲ್ಲ.
ಹಾ, ನನ್ನ ಹೆಸರು.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ ರೀ. ನನ್ನ ಹೆಸರು ಬೀರಪ್ಪ ಪೂಜಾರಿ ಮಾರ್ಸನಹಳ್ಳಿ,
ಯಾವ್ರು, ಯಾವ ತಾಲೂಕು?
ಇಂಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್.
ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೀರಾ, ಇಂಡಿ ತಾಲೂಕ.
ಹಾ, ಬಿಜಾಪುರ ಜಿಲ್ಲೆ.
ಓಕೆ, ಎಷ್ಟು ತಗೊಂಡ್ರಿ ಕಾಕ ಈ ಜೋಡಿ ಹೋರಿಗಳು?
ಇವು 1.40ಕ್ಕ.
1,40,000.
ಹಾ.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1,40,000ಕ್ಕೆ ತಗೊಂಡಿದ್ದಾರೆ ನೋಡಿ ಕಾಕೋರು. ಹಲ್ಲಿನಾಗ ಏನವ್ರಿ ಇವು?
ಎರಡಲ್ಲ ಎರಡಲ್ಲ.
ಎರಡಲ್ಲಿ ಸೇಮ. ಗಳಕ್ಕೆಲ್ಲ ಹೆಂಗವ್ರಿ?
ಎರಡು ಮಸ್ತ್.
ಎರಡು ಕಡೆ ರೂಢಿ ಇದಾವ್ರಿ, ಕಾಯೋದ್ಗೇದೇನಿಲ್ಲ.
ಎರಡು. ಏನಿಲ್ಲ.
ಈಗ ನಮ್ಮ ರೈತರು ಕಾಕೋರು ಒಯ್ತಿದ್ದಾರೆ ನಿಮ್ ಖಾತ್ರಿ ಮೇಲೆ. ಯಾಕಂತ ಕೇಳಿ ಇಲ್ಲಿ ಜಾತ್ರೆಯಲ್ಲಿ ಅಷ್ಟೊಂದು ಗಳೆ ಕಟ್ಟಿ ನೋಡೋಕ್ಕೂ ಆಗಲ್ಲ. ಒಂದು ಖಾತ್ರಿ ನಂಬಿಕೆ ಮೇಲೆ ಒಯ್ಬೇಕಾಗುತ್ತೆ ಎತ್ತುಗಳು. ನಮ್ಮ ರೈತರು ಬಂದಿದ್ದಾರೆ, ಹಿರಿಯ ರೈತರು. ನಿಮ್ಗೆ ಧನ್ಯವಾದಗಳು, ನಮಸ್ಕಾರ. ಓಕೆ, ಇವು 1,40,000 ತಗೊಂಡಿದ್ದೀರಾ?
ಹಾ, 1,40,000.
ಓಕೆ ಫ್ರೆಂಡ್ಸ್, ಈ ತರ ಜೋಡಿ ಹೋರಿಗಳು ಕೂಡ ಇಲ್ಲಿ ಉಮದಿ ಜಾತ್ರೆಯಲ್ಲಿ 1,40,000ವರೆಗೂ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎರಡನೇ ಭಾಗ ಇದು. ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಈ ಥರ ಇದೆ, ಚೆನ್ನಾಗಿದೆ ಊರುಗಳು. ಕೊಂಬು, ಮಖ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಕೂಡ ತೋರಿಸ್ತೀನಿ ನೋಡಿ. ಇದು ಕೂಡ ಚೆನ್ನಾಗಿದೆ ಊರಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಶಂಕರ್.
ಶಂಕರ್. ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ?
ಕಾಡ್ಗಾಳ. ಜತ್ ತಾಲೂಕ.
ಜತ್ ತಾಲೂಕು, ಸಾಂಗ್ಲಿ ಜಿಲ್ಲೆನಾ?
ಹಾಂ, ಸಾಂಗ್ಲಿ ಜಿಲ್ಲೆ.
ಓಕೆ, ಇವು ವ್ಯಾಪಾರಕ್ಕೆ ತಂದಿರಾ ಕಾಕ?
ಹಾಂ, ವ್ಯಾಪಾರ ತಂದ್ರಿ.
ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದು ಲಾಕ್ 1.5 ಲಾಖ ಹೇಳಿದ್ರಿ.
1.5 ಲಕ್ಷ ಅಂದ್ರೆ ಎರಡು ಜೋಡಿ ಸೇರಿನಾ?
ಹಾಂ, ಎಲ್ಲ ಒಂದೇ.
ಇದು ಒಂದೇನಾ?
ಹಾಂ
ಹೌದೇ. ಓಕೆ ಫ್ರೆಂಡ್ಸ್, ಇದು ಒಂದು ಒಂಟಿ ಊರಿ 1,50,000 ಹೇಳ್ತಾರೆ ನೋಡಿ, 1.5 ಲಾಕ್.
ಹಾಂ.
ಓಕೆ, 1,50,000.
ಇದು ಎಷ್ಟು ವರ್ಷದ ಐತಣ್ಣ?
10 ತಿಂಗಳದೈತಿ.
10 ತಿಂಗಳದು. ಅದೇ ಒಂದು ವರ್ಷದ ಇನ್ನು ಒಳಗಾದ್ರೆ.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಕಾಕ ಫೈನಲ್?
ಒಂದು.
1 ಲಕ್ಷ. ಫ್ರೆಂಡ್ಸ್, ಇದು ಒಂಟಿ ಓರಿ 1 ಲಕ್ಷ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತೆ. ಇನ್ನೊಂದು ಓರಿ ಇದೇನು ಹೇಳ್ತಾರೆ ಕೇಳೋಣ ಬನ್ನಿ. ಇದಕ್ಕೇನು ಹೇಳ್ತಾರಣ್ಣ ವ್ಯಾಪಾರ ಈ ಊರಿಗೆ?
ಅದಕ್ಕೆ 50.
50,000. ಇದು ಕಿಲಾರಿಗೆ ಬರ್ತದೆ ಜವಾರಿನ?
ಕೆಲ ಬರ್ತೈತಿ.
ಇದು ಕಿಲಾರಿನಾ?
ಹಾಂ,
ಓಕೆ, ಇದು 50,000 ಹೇಳ್ತೀರಾ? ಇದು ಎಷ್ಟು ತಿಂಗಳದೈತ್ರಿ?
6 ತಿಂಗಳದೈತಿ.
6 ತಿಂಗಳದು. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಇದು?
ಇದು 40 ಬಂದ್ರೆ ಬಿಡು.
40,000ನಾ?
ಹಾಂ,
ಫ್ರೆಂಡ್ಸ್, ಈ ಊರಿ 40,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಓಕೆ ಕಾಕ, ನಿಮ್ಮ ನಂಬರ್ ಆಯ್ತಾ? ಫೋನ್ ನಂಬರ್ ಇಲ್ಲ?
ಇಲ್ರಿ.
ಸರಿ. ಫ್ರೆಂಡ್ಸ್, ಇಲ್ಲೊಂದು 3 ಊರುಗಳು ತಂದಿದ್ದಾರೆ ಬ್ರದರ್ ಉಮ್ದಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಸೋಮು.
ಸೋಮು. ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹತ್ತಳ್ಳಿ, ಚಡಚಣ ತಾಲೂಕು, ಬಿಜಾಪುರ ಜಿಲ್ಲಾ.
ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆನಾ? ಓಕೆ, 3 ಊರುಗಳು ತಂದಿರಾ ಇಲ್ಲಿ?
ಮೂರು ತಂದಿವ.
ಓಕೆ, ಈ ಊರಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಈ ಹೋರಿಗೆ 65 ಹೇಳ್ತೀವಿ ಅಣ್ಣ.
65,000.
ಹಾಂ,
ಓಕೆ ಫ್ರೆಂಡ್ಸ್, ಈ ಊರಿಗೆ 65,000 ಹೇಳ್ತಾರೆ ನೋಡಿ. ಇದು ಎಷ್ಟು ವರ್ಷದ ಐತಣ್ಣ?
ಇದು 12 ತಿಂಗಳ ಕರ ಐತಣ್ಣ.
12 ತಿಂಗಳು, ಅಂದ್ರೆ ಒಂದು ವರ್ಷದ್ದು.
ಒಂದು ವರ್ಷ ಕರ ಐತೆ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
ಇದು ಏನು ಬತ್ತ ಪತ್ತ ಏನು ಹೆಚ್ಚ ಕಡಿಮೆ ನೋಡಿ ಕೊಡೋಣ.
ಅಂದ್ರೆ ಒಂದು ಅಂದಾಜು ಎಷ್ಟಾದ್ರೂ ಬಿಡ್ತೀರಾ ಅಂತ?
ಅಂದಾಜ 55 ಹಿಡ್ಕೊಂಡು ಬತ್ತ ಕೊಡೋಣ.
50ರ ಮೇಲೆ.
ಹಾಂ
ಫ್ರೆಂಡ್ಸ್, ಈ ಊರಿ 50ರ ಮೇಲೆ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಇದಣ್ಣ, ಇದು ಒಂದು ವರ್ಷದ ಆಯ್ತಾ?
ಅಣ್ಣ, ಇದು ಒಂದು ವರ್ಷ ಐತಣ್ಣ. ಎರಡು ಅಣ್ಣ ತಮ್ಮ ಅಣ್ಣ ಇವು.
ಎರಡು ಅಣ್ಣ ತಮ್ಮನ?
ಅಂದ್ರೆ ಎರಡು ಆಕಳು, ಎರಡು ಆಕಳು ಮನ್ಯಾಗ, ಎರಡು ಅಣ್ಣ ತಮ್ಮ ಮನ್ಯಾಗ ಒಂದೇ.
ಹಾಂ ಹಾಂ ಹಾಂ, ಅಂದ್ರೆ ಒಂದೇ ಟೈಮಲ್ಲಿ ಹುಟ್ಟಿರೋದು.
ಹಾಂ, ಒಂದೇ ಟೈಮಿಗೆ ಇರ್ತಾವಣ್ಣ.
ಓಕೆ, ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ ಊರಿಗೆ?
ಇದಕ್ಕೂ 60,000 ಹೇಳ್ತೀವಣ್ಣ ಇದಕ್ಕೆ.
60,000 ಹೇಳ್ತೀರಾ.
ಹ್ಞೂ,
ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇದು 50 ಪತ್ರ ಕೊಡ್ತೇವೆ.
50ರ ಮೇಲೆನಾ? ಫ್ರೆಂಡ್ಸ್, ಇದು ಈ ಊರಿಗೆ ಕೂಡ 50,000 ಮೇಲಾದರೆ
50 ಹಿಡ್ಕೊಂಡು 50 ಒಳಗೆ ಹೋಗಿ ಕೊಡ್ತೇವಣ್ಣ ಇದು.
50ರ ಒಳಗೆ ಹೊರಗೆ ವ್ಯಾಪಾರ.
ಹಾಂ,
ಓಕೆ, 50 ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ, 50,000 ಅಂತ ಹೇಳ್ತಾರೆ. ಈ ಊರಿನ
ಇದಕ್ಕೆ 60,000 ಹೇಳ್ತೀವಣ್ಣ.
60,000ನಾ? ಇದು ಒಂದು ವರ್ಷದ ಐತಾ ಜಾಸ್ತಿ ಐತಾ?
ಇದು 15 ತಿಂಗಳು ಕರ ಐತಣ್ಣ.
1.5 ವರ್ಷದ ಒಳಗೆ.
ಹಾಂ,
ಓಕೆ, ವ್ಯಾಪಾರನ? ವ್ಯಾಪಾರ
ವ್ಯಾಪಾರ ಇದಕ್ಕೆ 60,000 ಹೇಳ್ತೀವಣ್ಣ, 50 ಹಿಡ್ಕೊಂಡು ಕೊಡ್ತೀವಣ್ಣ. 45 ಹಿಡ್ಕೊಂಡು, 45 ಹಿಡ್ಕೊಂಡು 50 ತನಕ.
50, 45ರಿಂದ 50ರ ಒಳಗೆ.
ಹಾಂ,
ಓಕೆ ಫ್ರೆಂಡ್ಸ್, 45ರ ಮೇಲೆ ಅಂತಾರೆ ನೋಡಿ. ಓಕೆ ಬ್ರದರ್, ಊರುಗಳು ವ್ಯಾಪಾರ ಮಾಡ್ತಾರೆ. ರೈತರ ವ್ಯಾಪಾರಸ್ಥರ?
ವ್ಯಾಪಾರ ಮಾಡ್ತೀವಣ್ಣ, ರೈತರು ಎರಡು ಗೂಳಿನ ಐತೆ ನಮ್ಮ ಮನ್ಯಾಗ.
ರೈತರು ಇದ್ದೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ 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 ಹಾಂ.
6364115349.
ಓಕೆ, ಗೂಳಿ ಐತಾ ನಿಮ್ಮ ಮನೆಗೆ?
ಗೂಳಿನ ಐತೆ ನಮ್ಮ ಮನ್ಯಾಗ.
ಓಕೆ,
ಇದು ಮನಿ ನಮ್ಮ ಎತ್ತಿನ ಕರುಗಳು ಅಣ್ಣ ಎರಡು.
ಎಲ್ಲ ನಿಮ್ಮ ಮನೆ ಗೂಳಿ ಊರುಗಳಿತ್ತು.
ಹಾಂ,
ಓಕೆ, ಆ ಊರಿ ಹೆಸರು ಏನಾದೈತೆ? ಗೂಳಿ ಹೆಸರು?
ರಾಜ ಅಂತ ಹತ್ತಳ್ಳಿ.
ರಾಜ, ಹತ್ತಳ್ಳಿ ರಾಜನಾ?
ನಾವು ಈಗ ಫಸ್ಟ್ ಟೈಮ್ ಈಗ ಕಟ್ಟಾಕತ್ತೀವಿ. ಈಗ ಒಂದು 2 ವರ್ಷ ಆಯ್ತು ನಾವು ಕಟ್ಟಾಕತ್ತೀವಿ.
ಹಾಂ ಹಾಂ, 2 ವರ್ಷ ಆಯ್ತಾ?
ಹಾಂ, ಫಸ್ಟ್ ಒಂದಿತ್ತು ಅದು ತೆಗೆದೀವಿ, ಈಗ ಮತ್ತೊಂದು ಕೈತಿ ನಾವು.
ಓಕೆ, ಮತ್ತೊಂದು ಈಗ ಕಟ್ಟಿದ್ದೀರಾ ಗೂಳಿ?
ಹಾಂ,
ಓಕೆ, ಪರವಾಗಿಲ್ಲ, thanks. ಇದೇ ರೀತಿ ಒಂದು ಕಿಲಾರಿ ಜಾತಿ ಉಳಿಸೋದು ಬೆಳೆಸೋದು ಕೆಲಸ ಮಾಡ್ತಾ ಇದ್ದೀರಾ, ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಗೆ ನೋಡಿ.
ಬೆಳೆಸೋ ಕರುಗಳು.
ಧನ್ಯವಾದಗಳು ನನ್ನ ಕಡೆಯಿಂದ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ ಕಡೆಯಿಂದ.
ನಮಸ್ಕಾರ ಅಣ್ಣ.
ಓಕೆ, ನಮಸ್ಕಾರ. ಉಮ್ದಿ ಜಾತ್ರೆಯಲ್ಲಿ ಒಂದು ಜೋಡಿ ಎತ್ತುಗಳು ತೋರಿಸ್ತಿದ್ದೀನಿ ನಿಮಗೆ. ಈ ಎತ್ತುಗಳು ವ್ಯಾಪಾರ ಆಗಿದೆ ನೋಡಿ, ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಕಾಕೋರು ಕುಂತಿದ್ದಾರೆ. ಕಾಕ ನಮಸ್ಕಾರ, ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ಮಹಾದೇವ್.
ಮಾದೇವ್. ಯಾವೂರು,
ಸಿದ್ದಾಪುರ, ಅರಕೇರಿ,
ಯಾವ ತಾಲೂಕ?
ವಿಜಯಪುರ ಜಿಲ್ಲಾ.
ವಿಜಯಪುರ ಜಿಲ್ಲೆ, ವಿಜಯಪುರ ತಾಲೂಕನಾ? ಓಕೆ, ಚಿಕ್ಕೋಟ ತಾಲೂಕು, ವಿಜಯಪುರ ಜಿಲ್ಲೆ. ಓಕೆ, ಎಷ್ಟಕ್ಕಾಗ್ಯಾವ ಜೋಡಿ ವ್ಯಾಪಾರ?
1,05,000.
1,05,000. ಫ್ರೆಂಡ್ಸ್, ಈ ಜೋಡಿ 1,05,000ಕ್ಕೆ ವ್ಯಾಪಾರ ಆಗಿದೆ ನೋಡಿ. ಉಮದಿ ಜಾತ್ರೆಯಲ್ಲಿ ಈ ತರ ಎತ್ತುಗಳು 1,05,000ವರೆಗೂ ಸಿಗುತ್ತೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುಭಾಷ್ ಕೃಷ್ಣ.
ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಸಲಗರ, ತಾಲೂಕಾ ಮಂಗಳವಾಡ, ಜಿಲ್ಲಾ ಸೊಲ್ಲಾಪುರ.
ಜಿಲ್ಲಾ ಸೋಲಾಪುರ್ಲಿಂದ ಬಂದಿದ್ದೀರಾ. ಈ ಜೋಡಿ ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಏಕ್ ಪಂಚಾಯತ್.
175, 1,75,000. ಓಕೆ ಫ್ರೆಂಡ್ಸ್, ಈ ಜೋಡಿ 1,75,000 ಹೇಳ್ತಾರೆ ನೋಡಿ. ಅಲ್ಲಗಣ ಬೈಗುಡವ ಗಳಕ್ಕೆಲ್ಲ ಹೆಂಗವಣ?
ಅಲ್ಲ, ಬಾಯ್ಕ್ ಕೊಡು. ಚಲೋ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ, ಹಯದ್ಗೆ ಇದೇನಿಲ್ಲ.
ಏನಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
1.5 ಲಾಖ.
1.5 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
97 65.
ಜೋರಾಗಿ ಹೇಳಿ ಸ್ವಲ್ಪ.
97 65.
ಹಾಂ,
95 82 12.
ಓಕೆ ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಆಗಿಲ್ಲ ಆಗಿಲ್ಲ. 3 ಲಕ್ಷ. ಎಷ್ಟು? 3 ಲಕ್ಷ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಉಮದಿ ಎತ್ತಿನ ಜಾತ್ರೆಯಲ್ಲಿ ಇದು ಎರಡನೇ ಭಾಗದ ವಿಡಿಯೋದಲ್ಲಿ ಒಂದು ಬೀಜದೋರಿನ ನಿಮಗೆ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ.
ಹಾಂ ರೀ. ನಾಲ್ಕಲ್ಲಿ ಒಂದು ಹಲ್ ಕಡದ್ರಿ 2.
ಇಲ್ಲಿ ಬ್ರದರ್ ತಂದಿದ್ದಾರೆ, ಅಣ್ಣವರು ಯಾವ್ಲಿಂದ ಬಂದಿದ್ದಾರೆ ಏನಂತ ಅವ್ರು ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ಬಪ್ಪಣ್ಣ ಮನಗಿನಿ ಪಾರಿ, ಊರು ಹುಲ್ಜಂತ್ರಿ,
ಯಾವ್ರಣ್ಣ, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಮಂಗಳವಾಡ ತಾಲೂಕು, ಸೋಲಾಪುರ ಜಿಲ್ಲಾ.
ಓಕೆ, ಇದು ಬೀಜದೋರಿ ಅಣ್ಣ ಇದು.
ಹಾಂ, ಬೀಳ್ರಿ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿ ಒಂದು ಹಲ್ ಕವಡಿ ಐತಿ, ಒಂದು ಕವಡಿ ಐತಿ.
ನಾಲ್ಕಲ್ಲಿಗೆ ಬಂದೈತ್ರಿ, ಒಂದು ಹಲ್ ಕಡಿಮೆ ಐತೆ ಅಂದ್ರೆ ಈಗ ನಾಲ್ಕಲ್ಲಿಗೆ ಬಂದೈತೆ.
ಹಾಂ, ಬಂದೈತಿ.
ಓಕೆ, ಇದು ಬೀಜದೋರಿ ಯಾವ ಜಾತಿ ಒಳಗೆ ಬರ್ತದಣ್ಣ?
ಇದು ಇದ್ರ ಜಾಸ್ತಿ ಬರ್ತದೆ ರೀ, ಅದು ಖಿಲಾರಿ,
ಕಿಲಾರಿ ಅಂದ್ರೆ ಇದು ಕೋಸ ಕಿಲಾರಿನಾ ಅಥವಾ ಕೋಸ ಕಿಲಾರಿ?
ದೋಸೆ ಖಿಲಾರಿ.
ಓಕೆ, ಇದು ಕಲರ್ ಬಂದು ಮಾಸ ಅಂತಾರ, ರೂಪಾಯಿ ಕಲರ್ ಅಂತಾರಲ್ಲ, ಮಾಸ ಕಲರ್.
ಹಾಂ ಹಾಂ, ಮಾಸ್ಕ್ ಮಾಸ್ಕ್
ಓಕೆ, ಕ್ರಾಸಿಂಗ್ ಚಾಲು ಮಾಡಿದಾರೆ ನಿಲ್ಲು?
ಚಾಲು ಮಾಡ.
ಚಾಲು ಮಾಡಿದ್ದೀರಾ. ಈಗಾಗಲೇ ಎಷ್ಟು ಹಸುಗಳಿಗೆ ಕ್ರಾಸ್ ಮಾಡಿಸಿದ್ದೀರಾ ಈ ಊರ್ಲಿಂದ?
ಈಗ ಇಲ್ಲಿದಿಂದ ಎಷ್ಟು ಕರಸೈತಿ ರೀ? 80 ದನ ಕಟ್ಟೆ, 80.
ಹಾ, ಎಷ್ಟು? 80 ದನ ಕಟ್ಸಿದ್ದೀರಾ.
ಹಾಂ, 80 ದನ.
ಫ್ರೆಂಡ್ಸ್, ಇಲ್ಲಿವರೆಗೂ ಈ ಊರಿಲಿಂದ 80 ಆಕಳುಗಳನ್ನು ಕಟ್ಸಿರ್ತಾರೆ ಇವರು. ಒಂದು ಹಸುಗೆ ಎಷ್ಟು ತಗೊಂತೀರಣ್ಣ ಕ್ರಾಸಿಂಗ್ ಚಾರ್ಜ್?
1,000 ರೂಪಾಯಿ.
1,000. ಫ್ರೆಂಡ್ಸ್, ಒಂದು ಹಸುಗೆ 1,000 ರೂಪಾಯಿ ತಗೊಂತಿದ್ದಾರೆ ನೋಡಿ. ಓಕೆ ಅಣ್ಣ, ಈಗ ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ನಿಮಗೆ ಫೋನ್ ಮಾಡಿ ಅಣ್ಣ ನಮ್ಮ ಹಸು ಕ್ರಾಸ್ ಮಾಡಿಸೋದಿದೆ ಅಂತ ಕೇಳಿದ್ರೆ ಏನು ಚಾರ್ಜ್ ತಗೊಂತೀರಾ?
ಏನು ಚಾರ್ಜ್ ರೀ ಅದಕ್ಕೆ? ಏನು ನಿಮ್ಮ ಫೀ ಐತಿ ಅದು ಕೊಡ್ತಾರೆ.
<laughs> ಓಕೆ ಓಕೆ, ಈಗ ನಮ್ಗೇನು ಬೇಡ, ಬಟ್ ನಮ್ಮ ರೈತರು ಯಾರಾದರೂ ಹಸು ಸಾಕಿರ್ತಾರೆ, ಕಿಲಾರಿ ಹಸುಗಳು ಸಾಕಿರ್ತಾರಲ್ಲ, ಅವ್ರು ನಿಮ್ಮ ಹತ್ರ ನಾನು ನಂಬರ್ ಕೊಟ್ಟಿರ್ತೀನಿ ನಮ್ಮ ಚಾನಲಲ್ಲಿ, ನಿಮ್ಮ ಹತ್ರ ಬರ್ತಾರೆ. ಈಗ ಫೋನ್ ಮಾಡಿಬಿಟ್ಟು ಈಗ ಕ್ರಾಸಿಂಗ್ ನಮ್ಮ ಕಡೆಯಿಂದ ಏನಾದರೂ ಡಿಸ್ಕೌಂಟ್ ಅವ್ರಿಗೆ ಕೊಡ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ.
500 ರೂಪಾಯಿ
500 ಕೊಡ್ತೀರಾ? ನೋಡಿ ಫ್ರೆಂಡ್, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇವರು 1000 ರೂಪಾಯಿ ಟೋಟಲ್ ಚಾರ್ಜ್ ಹೇಳಿದ್ರು. ಬಟ್ ಆದ್ರೆ ನಾನು ಈಗ ನನ್ನ ಚಾನಲ್ ವತಿಯಿಂದ ನೀವೇನಾದ್ರೂ ಇಲ್ಲಿ ಕಿಲಾರಿ ಹಸುಗಳು ಸಾಕಿ ಇವರಿಗೆ ಕ್ರಾಸಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಿದ್ರೆ 500 ರೂಪಾಯಿ ಅಂದ್ರೆ ಅರ್ಧಕ್ಕರ್ಧ ಡಿಸ್ಕೌಂಟ್ ಕೊಡ್ತಿದ್ದಾರೆ ನೋಡಿ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅಣ್ಣ, ನೀವು ಇಷ್ಟೊತ್ತು ಕಾಲಾವಕಾಶ ಕೊಟ್ಟು ಮಾತಾಡಿದ್ರ, ನಿಮಗೆ ಧನ್ಯವಾದಗಳು. ಕೊನೆಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
95 55
ಕನ್ನಡ ಹೇಳ ಮರಾಠಿ ಹೇಳ್ರಿ.
ಕನ್ನಡದಾಗ ಹೇಳ್ಬಿಡ್ರಿ ಬ್ರದರ್.
ಹೇಳ.
95
ಹಾಂ ರೀ,
95
45 0
ಹಾಂ ರೀ,
06
06 ರೀ.
ಹಾಂ ರೀ.
55 ಅಂದ್ರೆ 55
55 ರೀ.
55
55 23.
2.
23.
ಹಾಂ.
ಫ್ರೆಂಡ್ಸ್, ಇಲ್ಲಿ ಅಣ್ಣವರು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ಥರ ಏನಾದರೂ ನೀವು ಕಿಲಾರಿ ಹಸುಗಳು ಸಾಕಿದ್ರೆ ಕ್ರಾಸಿಂಗ್ಗೋಸ್ಕರ ಅಣ್ಣವ್ರಿಗೆ ಕರೆ ಮಾಡಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಊರಿ ತಂದಿದ್ದಾರೆ ಅಣ್ಣವರು. ಈ ಊರಿ ವ್ಯಾಪಾರ ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಕರಿಯಪ್ಪ ವಿಠಲ್ ಪೇಟ್ರಿಗೆ ವಿಜಯಂತಿ,
ಯಾವೂರು? ಹುಲ್ಜಂತಿ. ಯಾವ ತಾಲೂಕಾ?
ಮಂಗಳವಾಡ, ಜಿಲ್ಲಾ ಸೊಲ್ಲಾಪುರ.
ಓಕೆ, ಜಿಲ್ಲಾ ಸೋಲಾಪುರ. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ ಊರಿಗೆ?
70,000 ಹೇಳ್ತೇನೆ.
70,000 ಅಣ್ಣ. ಇದು ಎಷ್ಟು ಒಂದು ವರ್ಷದ ಐತ್ರಿ? ಒಂದು ವರ್ಷದ. ಇದು ಕಿಲಾರಿನಾ ಜವಾರಿನಾ? ಕಿಲಾರಿ ಹೋಗಿ ಬರುತ್ತಾ? ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
55.
55. ಫ್ರೆಂಡ್ಸ್, ಈ ಊರಿ 55,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ನಂಬರ್ ಹೇಳ್ತೀರಾ? ಹೇಳಿ.
86 ರೀ.
ಹಾಂ ರೀ.
98 ರೀ, 13 ರೀ, 46 ರೀ, 58.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಊರಿ ತಂದಿದ್ದಾರೆ ಅಕ್ಕೋರು. ಫಸ್ಟ್ ಅಕ್ಕೋರು ಪರಿಚಯ ಮಾಡ್ಕೊಳ್ಳೋಣ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು ಅಕ್ಕ?
ಕಮಲಾಬಾಯಿ.
ಯಾವ ಊರು?
ತೆಲಗಾವ್,
ಯಾವ ತಾಲೂಕಾ?
ಸೋಲಾಪುರ ತಾಲೂಕು.
ಸೊಲ್ಲಾಪುರ ಜಿಲ್ಲೆನಾ? ಓಕೆ, ಇದು ವ್ಯಾಪಾರಕ್ಕೆ ತಂದಿರಾ ಅಕ್ಕ? ಓಕೆ, ಎಷ್ಟು ವರ್ಷದ ಐತಕ್ಕ ಊರಿದು?
6 ತಿಂಗಳು.
6 ತಿಂಗಳದು. ಓಕೆ, 6 ತಿಂಗಳು ಊರಿ ಅಂತ ನೋಡಿ. ಏನು ಹೇಳ್ತೀರಕ್ಕ ವ್ಯಾಪಾರ?
60.
60,000. ಫ್ರೆಂಡ್ಸ್, ಈ ಊರಿ 60,000 ಹೇಳ್ತಾರೆ ನೋಡಿ. ಅಕ್ಕ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
50ರ ಮುಂದೆ 50.
50ರ ಮೇಲೆ. ಫ್ರೆಂಡ್ಸ್, ಈ ಊರಿ 50,000ದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ನಂಬರ್ ಹೇಳ್ತೀರಾ?
98 34.
ಕನ್ನಡದಾಗ ಹೇಳ್ಬಿಡಿ.
98.
ಹಾಂ ರೀ.
34.
ಹಾಂ.
8 1 53 64.
ಓಕೆ, ನಿಮ್ಮ ಹೆಸರು?
ಮಾದೇಶ್ ಕೋಳಿ.
ಮಾದೇಶ್ ಕೋಳಿ ಅವ್ರದಂತ ನೋಡಿ ಇದು ಊರಿ. ಇಲ್ಲೊಂದು ಬೀಜದ ಊರಿ ತಂದಿದ್ದಾರೆ ಅಣ್ಣವರು ಉಮ್ದಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಿದಾನಂದ ಶಿವಗೊಂಡ ಚೆನ್ನಗೊಂಡ,
ಯಾವ್ರಣ್ಣ?
ಜಾಡ್ರ ಬೊಗ್ಲಾದ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ತಾಲೂಕಾ, ಜಿಲ್ಲೆ? ಜಿಲ್ಲಾ ಸಾಂಗ್ಲಿ. ಓಕೆ, ಇದು ಬೀಜದ ಊರಿ ಅಣ್ಣ.
ಹಾ, ಬೀಜ.
ಓಕೆ, ಇದು ಏನ್ ಜಾತ್ರೆಗೆ ಬರ್ತದೆ ಅಣ್ಣ ಊರಿ?
ಇದು ಧನಗರ ಕಿಲಾರಿ ಬರ್ತದೆ.
ಕಿಲಾರಿಯಾಗಿ ಬರ್ತದೆ ರೀ, ಹೊಸ ಕಿಲಾರಿ.
ಹೊಸ ಕಿಲಾರಿ.
ಓಕೆ ಫ್ರೆಂಡ್ಸ್, ಕೊಂಬು ಮಕ ಕಾಲಿಗಿಲಿ ಎಲ್ಲ ಚೆನ್ನಾಗಿದೆ ನೋಡಿ. ಮಾಸ ಕಲರ್ ಅಣ್ಣ ಇದು?
ಹಾಂ ಹಾಂ, ಮನಗರ್ ಕಲರ್.
ಮಾಸ ಕಲರ್ ಊರಿ ಇದು. ಓಕೆ ಅಣ್ಣ, ಎಷ್ಟಲ್ಲಿಂದ ಐತಿ ಇದು?
ಇದು ನಾಲ್ಕಲ್ಲ.
ನಾಲ್ಕಲ್ಲ. ಓಕೆ, ಈಗ ಕ್ರಾಸಿಂಗ್ ಚಾಲು ಮಾಡಿದ್ರಾ ಹಸುಗಳ ಮೇಲೆ ಬಿಡೋದು?
ಹಾಂ ಹಾಂ,
ಓಕೆ, ಇಲ್ಲಿವರೆಗೆ ಎಷ್ಟು ಹಸು ಕಟ್ಸಿದ್ದೀರಾ ಈ ಊರಿಲಿಂದ?
ಎಲ್ಲ ಈಗ ಒಂದು 400 ಆಗಿರ್ಬೇಕಲ್ಲ.
400. ಫ್ರೆಂಡ್ಸ್, ಇದು ಬೀಜದ ಊರಿನಿಂದ ಸುಮಾರು 400 ಹಸುಗಳು ಕಟ್ಸಿದ್ದಾರೆ ಅಂತ ನೋಡಿ. ಓಕೆ, ಒಂದು ಹಸುಗೆ ಎಷ್ಟು ತೊಗೊಂತೀರಣ್ಣ?
2000.
2000. ಫ್ರೆಂಡ್ಸ್, ಒಂದು ಹಸುಗೆ ಕ್ರಾಸಿಂಗ್ ಚಾರ್ಜ್ 2000 ತಗೊಂತಿದ್ದಾರೆ ಅಂತ ನೋಡಿ. ಅಣ್ಣ, ಈಗ ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ನಮ್ಮ ರೈತರು ಫೋನ್ ಮಾಡಿದ್ರೆ ಏನು ತಗೊಂತೀರಾ? ಈಗ ರೈತರು ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿಬಿಟ್ಟು ಕ್ರಾಸಿಂಗೋಸ್ಕರ ಹಸುಗಳು ತಂದ್ರೆ ಏನು ತೊಗೊಂತೀರಾ ರೇಟು?
2000.
2000. ಓಕೆ ಫ್ರೆಂಡ್ಸ್, 2000 ತೊಗೊಂತೀರಂದು ನೋಡಿ. ಒಂದು ಹಸುಗೆ 2000 ರೂಪಾಯಿ ಕ್ರಾಸಿಂಗ್ ಚಾರ್ಜ್ ತೊಗೊಂತಾರಂತೆ. ದೂರ್ಲಿಂದ ಬಂದರೆ ಕಡಿಮೆ ತೊಗೊಂತೀರಾ?
ಹಾಂ ಹಾಂ,
ಫ್ರೆಂಡ್ಸ್, ಒಂದ್ ವೇಳೆ ದೂರ್ಲಿಂದ ಯಾರಾದರೂ ನಮ್ಮ ರೈತರು ಬಂದರೆ ಕಡಿಮೆ ತೊಗೊಂತೀವಿ ಅಂತಿದ್ದಾರೆ. ಓಕೆ, ನಿಮ್ಮ ನಂಬರ್, ಮೊಬೈಲ್ ನಂಬರ್ ಹೇಳಿ.
98 9860451572.
9872 last.
7.
Okay, ನಿಮ್ಮ ಹೆಸರು ಏನಂದ್ರೆ?
Chidanand Shivanna Chinavanda Sakin Jat ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಓಕೆ, ಇದು ವ್ಯಾಪಾರಕ್ಕನ ಅದಣ್ಣ?
ಇಲ್ಲ, ಮನೆ ಹುಟ್ಟಿದ.
ಇಲ್ರಿ, ವ್ಯಾಪಾರಕ್ಕೆ ತಂದಿರಾ? ಈಗ ವ್ಯಾಪಾರಕ್ಕೆ ತಂದಿದ್ದೀರಾ?
ಹಾಂ, ವ್ಯಾಪಾರ ತಂದೆ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಅದು 4 ಲಕ್ಷ ಹೇಳ್ತಾರೆ.
4 ಲಕ್ಷ. ಫ್ರೆಂಡ್ಸ್, ಇವ್ರಿ 4 ಲಕ್ಷ ಹೇಳ್ತಿದ್ದಾರೆ ನೋಡಿ. ಅಲ್ಲಾಗ ನಾಲ್ಕಲ್ಲ ಅಂದಿರಾ?
ಹಾಂ, 4.
ನಾಲ್ಕಲ್ಲು. ಓಕೆ, ಕಲರ್ ಅಂತೂ ಈ ಥರ ಇದೆ ನೋಡಿ. ಕೊಂಬು ಮಕ ಚೆನ್ನಾಗಿದೆ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು ಲಾಸ್ಟ್ 3.5 ರೀ.
ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. 4 ಲಕ್ಷ ಹೇಳ್ತಾರೆ, ಫೈನಲ್ 3.5 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, 3.5 ಲಕ್ಷ ಫೈನಲಾ?
ಹಾಂ,
ಓಕೆ ಅಣ್ಣ, ಈ ಊರಿ ತಂದೆ ಹೆಸರು ಏನಂತೀರಾ?
ತಂದೆ ಹೆಸರು ರಾಜ.
ರಾಜ. ಯಾವ ವಂಶಾವಳಿ ಇದು?
ಸಿದ್ದಾಪುರ ಹೊಸೋಳಿ, ಸಿದ್ದಾಪುರ ಕಾಣೆ.
ಸಿದ್ದಾಪುರ ವಂಶಾವಳಿ. ಸಿದ್ದಾಪುರ ವಂಶಾವಳಿ ಅಂತ ನೋಡಿ. ಓಕೆ, 3.5 ಲಕ್ಷ ಆದರೆ ಫೈನಲ್ ಬಿಡ್ತೀರಾ ಅಣ್ಣ?
ಹಾಂ, ಫೈನಲ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಇದು ಕೂಡ ಪ್ರದರ್ಶನಕ್ಕೆ ತಂದಿದ್ದಾರೆ, ಅಂದ್ರೆ ಮಾರಾಟಕ್ಕಿಲ್ಲ ಇದು. ಈ ಊರಿ ತಂಗಿ ನೋಡಿರೋದು. ಇದು ಎಷ್ಟನೇ ಸೂಲಿಂದ ಐತಣ್ಣ ಇದು?
ಇದು ಎರಡಲ್ಲಿ ನಾಲ್ಕಲ್ಲಿ ಆದ್ರೆ ಖರೆ ಎರಡನೇ ಸುಲಿ.
ಎರಡಲ್ಲು, ಎರಡನೇ ಸೂಲಿಂದು ಅಂದ್ರೆ ನಾಲ್ಕಲ್ಲಿಗೆ ಬಂದೈತ್ರಿ. ಓಕೆ, ಇದು ಮತ್ತೆ ಗೊಬ್ಬ ಐತ್ರಿ ಈಗ?
ಹಾಂ, ಗಪ್ಪದ್ರಿ ಮಟ್ಟ ಕಾಮಿನ ಕಡೆ ಕಟ್ಟೇವಿ.
ಗೊಬ್ಬ ಮರ್ಸ್ನ ಕಾಮ್ಯಾ ರೀ.
ಹಾಂ, ಕಾಮೆ ಎತ್ತಿನ ಕಡೆ ಕಟ್ಟೇವಿ.
ಓ, ಇದು ಅಣ್ಣ
ಇದು ಕಾಮ್ಯಾನ ಮಗಡ್ರಿ.
ಕಾನ್ಯನ್ ಮಗಳ?
ಹಾಂ, ಕಾಮೆ ರೀ.
ಯಾವ ಊರ್ದು?
ಮಡ್ತಾಣ ಕಾಮೆ ರೀ.
ಮಡ್ಸ್ನಾಳ. ಮಡ್ಸ್ನಾಳ ಕಾಮ್ಯನ್ ಮಗಳು ಅಂತ ನೋಡ್ರಿ. ಇದು ಎಷ್ಟು ವರ್ಷದ ಐತೆ ಅಣ್ಣ ಇದು? ಎಷ್ಟು ವರ್ಷದ ಐತಿ ಇದು?
ಇದು ಈಗ ನಾಲ್ಕಲ್ಲಿ ಅದ್ರಿ.
ನಾಲ್ಕಲ್ಲಿಂದ ಐತಾ? ಅಂದ್ರೆ ಎರಡನೇ ಸೂಲಿಂದ?
ಎರಡಲ್ಲಿ ಮೂರ 6 ಕಿಲೋ ರೀ.
ಅಂದ್ರೆ ಈಗ ನಾಲ್ಕಲ್ಲಿಗೆ ಬಂದಿರ್ಬೋದು.
ಹಾಂ, 4 ರೂಪಾಯಿ.
ಈಗ ಎರಡನೇ ಸೂಲಿಂದ ಇದು?
ಇಲ್ರಿ, ಪೈಲ ಸುಲಿಂಗ್ ಆಗಿರ್ತದೆ ರೀ.
ಫಸ್ಟ್ನೇ ಸೂಲು. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು ಎಷ್ಟು ದಿವಸ ಹೋಗ್ಬೋದು?
ಈಗ ಗಬ್ಬ ಅದ್ರಿ 3 ತಿಂಗಳು.
3 ತಿಂಗಳು ಗೊಬ್ಬ ಐತೆ. ಹೌದಾ? ಓಕೆ, 3 ತಿಂಗಳು ಗೊಬ್ಬ ಐತೆ ಅಂತ ನೋಡಿ.
ಬೇರ್ಸಿಲ್ ಕಟ್ಟಿ.
ಇವೆಲ್ಲ ಪ್ರದರ್ಶನಕ್ಕೆ ತಂದಿರಾ ಅಣ್ಣ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಒಂದು ಓರಿ ಇದೆ, ಈ ಓರಿ ಏನು ಹೇಳ್ತಾರೆ ಕೇಳೋಣ ಅಣ್ಣವರು. ಅಣ್ಣ ನಮಸ್ತೆ, ಆಪ್ಕಾ ನಾಮ್ ಹೈ?
नमस्ते. शरद जाधव,
शरद जाधव. कौन से गांव से आप?
सलगर बुद्रुक, तालुका मंगळवेढा, जिल्हा सोलापूर.
कौन सा जिला? सोलापुर से आए। ओके
हेलो.
अಣ್ಣ, इसका कीमत क्या बता रहे हैं?
अच्छा, दोनों का 3 लाख बता रहा है. एक एक हो गया तो 2 लाख बता.
दोनों का 3 लाख। हाँ, इसका 2 लाख बता रहे।
हाँ, इसका भी 2 लाख.
ಓಕೆ ಫ್ರೆಂಡ್ಸ್, ಈ ಓರಿ ಓಕೆ ಫ್ರೆಂಡ್ಸ್, ಜೋಡಿ ಆದ್ರೆ 3 ಲಕ್ಷ ಅಂತಾರೆ ನೋಡಿ.
एक एक होएगा तो 2 लाख, दोनों मिला के होएगा तो 3 लाख.
ಒಂದೊಂದು ತಗೊಂಡ್ರೆ 2 ಲಕ್ಷ ಹೇಳ್ತೀವಿ ಅಂತಿದ್ದಾರೆ. ये जोड़ी का 3 लाख बोल रहे हैं आप। ये काम के लिए कुछ आदत है?
हाँ, आदत है, खेत के काम पूरा करते हैं, गाड़ी गाड़ा वाड़ा
खेत का काम के लिए आदत है? ಓಕೆ, ಎಲ್ಲ ವ್ಯವಸಾಯಕ್ಕೆ ರೂಢಿ ಇದೆ ಅಂತ ನೋಡಿ. दोनों तरफ रूढ़ी है कि इधर एक तरफ? दोनों तरफ चलेगा क्या?
दोनों तरफ, दोनों तरफ, कौन सा भी इधर उधर कौन सा भी.
दोनों तरफ, दोनों कंधे चलेगा। ಓಕೆ, ಎರಡು ಕಡೆ ರೂಢಿ ಇದೆ ಅಂತ ನೋಡಿ. ಓಕೆ, दोनों जोड़ी कितना में छोड़ेगा फाइनल?
हाँ, फाइनल. हाँ, जोड़ी फाइनल जोड़ी कितने का देने का?
हाँ, जोड़ी। हाँ
दोनों में कौन है? हाँ, 2,50,000.
ಫ್ರೆಂಡ್ಸ್, ಈ ಜೋಡಿ 2.5 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಮುಂದ್ಗಡೆಯಿಂದ ಕೂಡ ತೋರ್ಸ್. ಫ್ರೆಂಡ್ಸ್, ಈ ಜೋಡಿ 2,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ಕೇಳೋಣ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
हाँ, 73 50 40 11 51.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು, ಮಕ, ಕಾಲಿಗೆ ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನಿಮಗೆ. ಇದು ಕೂಡ ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಭೈ, ಈ ಜೋಡಿ ಕ್ಯಾ ಬೋಲ್ ರೇ ಕೀಮತ್ ಇಸ್ಕಾ?
1.5 लक्ष.
1.5 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಹೇಳ್ತಾರೆ ನೋಡಿ. ये दांत में क्या है?
दांत में पूरा हो गया.
हो गया. ಬಾಯಿಗುಡಿ ಇದೆ ಎತ್ತುಗಳು ಎಲ್ಲ ಹೊಸಬಾಯಿ. काम के लिए कैसा है?
ए काम कौन सा भी काम करो, दोनों तरफ खेती के काम कौन सा भी करो.
दोनों तरफ चलेगा। ಫ್ರೆಂಡ್ಸ್, ವ್ಯವಸಾಯಕ್ಕೆ ಯಾವ್ದಾದ್ರು ಕೆಲ್ಸಕ್ಕೂ ಚೆನ್ನಾಗಿದೆ ಅಂತ ಹೇಳ್ತಾರೆ.
हाँ, या उधर क्या
ಎರಡು ಕಡೆ ರೂಢಿ ಐತೆ ಅಂತ ನೋಡಿ. ಹಾಯೋದ್ ಗೀಯೋದ್ ಏನಿಲ್ಲ, ಕುಚ್ ಮಾರನೆ ವಾಲ ನೀ. ಓಕೆ, ಹಾಯೋದ್ ಗೀಯೋದ್ ಏನಿಲ್ಲ ಅಂತವ್ರೆ. ಫೈನಲ್ ಕಿತ್ನೆ ತಕ್ ಹೋ ಜಾಯೇಗಾ?
ये है, अभी हम 1.5 लक्ष तो बताए, तो देखे जाएगी.
हाँ हाँ, देखिए, मतलब 1.40 वैसा दे देंगे.
हाँ, ऐसा कुछ ज्यादा कम हो जाए.
ಫ್ರೆಂಡ್ಸ್, ಒಂದು ಚೂರು ಹೆಚ್ಚು ಕಮ್ಮಿ ಆಗುತ್ತೆ ಅಂತಾರೆ. 1,40,000ವರೆಗೂ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ ನೋಡಿ. ಅವಾಗಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಇಲ್ಲಿ ಕಾಕೋರ್ ತಂದಿದ್ದಾರೆ, ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರಪ್ಪ. ನಮ್ಮ ಹೆಸರು ಸೋಮಣ್ಣ ಲಕ್ಷ್ಮೀ ಶಿಂದೆ ರೀ.
ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಂಡ್ರಕೋಟ, ಸೋಲಾಪುರ ತಾಲೂಕು, ಜಿಲ್ಲಾ ಸೋಲಾಪುರ
ಜಿಲ್ಲಾ ಸೋಲಾಪುರ ತಾಲೂಕು, ಸೋಲಾಪುರ ಜಿಲ್ಲೆನಾ?
ಜಿಲ್ಲೆನೇ.
ಓಕೆ. ಇಲ್ಲಿ ಈ ಜಾತ್ರೆಗೆ, ಉಮ್ದಿ ಜಾತ್ರೆಗೆ ಬಂದು ಎಷ್ಟು ದಿವಸ ಆಯ್ತು ಕಾಕ ನೀವು?
ಈಗ 2 ದಿವಸ ಆಯ್ತು ರೀ.
2 ದಿವಸ ಆಯ್ತು.
ಹ್ಞೂ,
ಓಕೆ. ಈ ಜೋಡಿ ಏನ್ ಹೇಳ್ತೀರಾ ಕಾಕ ವ್ಯಾಪಾರ?
ಜೋಡಿ ಅಂದ್ರ ಅವ್ರದ್ದು ಅದು ಒಂದು ಬರ್ತದ್ ಮಾಡ್ಬೇಕಾಯ್ತ, ಮತ್ತೊಂದದ ಇದು ನಂದದ.
ಅಂದ್ರೆ ಈಗ ಒಂಟಿ ಒಂಟಿ ವ್ಯಾಪಾರ ಹೇಳ್ತೀರಾ?
ಒಂಟೆ ವ್ಯಾಪಾರ ಅದ್ರಿ.
ಓಕೆ. ಇದು ಒಂಟಿನಾ ಇದು?
ಹಾಂ, ಇದು ಹೇಳ್ತಾ ನಮ್ಮದು ಹೇಳ್ತೀನಿ, ಕೊಡುವುದು ಮತ್ತೆ ನೀವು ಬೇಡ್ಬೇಕಾತಲ್ಲ.
ಇದಕ್ಕೆ ಏನ್ ಹೇಳ್ತೀರಾ ವ್ಯಾಪಾರ? ಓಕೆ, 90,000 ಹೇಳ್ತಾ ಇದ್ದೀರಾ. ಇದು ಎಷ್ಟು ವರ್ಷದ ಐತ್ರಿ ಇದು?
ಹಾಂ, ಅಂದ್ರ ಇದು ಇನ್ನೂ ವರ್ಷ ಆಗಿಲ್ರಿ.
ಇನ್ನೂ ವರ್ಷ ಆಗಿಲ್ಲ.
ಹಾಂ,
ಓಕೆ, ಇನ್ನು ಒಂದು ವರ್ಷದ ಒಳಗೈತೆ ನೋಡಿ. 90,000 ಹೇಳ್ತಾರೆ. ಅಗ್ದಿ ಬಿಳಿ ಬಣ್ಣದ ಹೋರಿ ಇದು. ಎಷ್ಟಾದ್ರೂ ಬಿಡ್ತೀರಾ ಕಾಕ ಫೈನಲ್?
ಫೈನಲ್ ಏನು 70 ತನಕ ಬಿಡ್ತಾ.
70,000.
ಹ್ಞೂ,
ಫ್ರೆಂಡ್ಸ್, ಇದು ಒಂಟಿ ಹೋರಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಲಾಸ್ಟ್
ಇದು ಹೋರಿ ಏನ್ ಹೇಳ್ತೀರಾ ವ್ಯಾಪಾರ?
ಇದು ಅವರು ಯಾಕೆ ಯಾಕೆ ದಾ ಹೇಳ್ತಾರ, ಲಾಕ್ ತನ ಬಿಡ್ತಾರ,
ಏಕದಾ ಅಂದ್ರೆ? ಓಕೆ ಫ್ರೆಂಡ್ಸ್, ಈ ಹೋರಿ 1,10,000 ಹೇಳ್ತಾರೆ ಅಂತ ನೋಡಿ. ಓಕೆ, ಇದು ಒಂದು ವರ್ಷದ ಐತ್ರಿ?
ಲಾಕ್ ತನ ಬಿಡ್ತಾರ. ಹಾಂ, ಈ ವರ್ಷಿಗೆ ಇನ್ನೂ ಒಂದು ಬಾರ ದಿನ ಕಮ್ಮದ,
ಇನ್ನೊಂದು 12 ದಿವಸ ಕಡಿಮೆ ಇದೆ ಅಂತ ನೋಡಿ.
ಒಂದು 10-20 ದಿನ ಕಮ್ಮದ ಒಟ್ಟೆ.
ಅಂದ್ರೆ 1 ಲಕ್ಷ ಫೈನಲ್ ಬಿಡ್ತೀರಾ ಇದು?
ಹಾಂ, 1 ಲಕ್ಷ ಫೈನಲ್.
ಓಕೆ ಫ್ರೆಂಡ್ಸ್, ಈ ಊರಿ 1 ಲಕ್ಷ ಫೈನಲ್ ಆಗಿ ಬಿಡ್ತಾರೆ. ಫ್ರೆಂಡ್ಸ್, ಕಾಕೋರು ಅಲ್ಲಿ ಒಂದು ಎರಡು ಊರಿಗಳು ತೋರಿಸಿದ್ರು, ಇಲ್ಲೊಂದು ಊರಿ ಇದೆ. ಈ ಊರಿ ಏನ್ ಹೇಳ್ತಾರೆ ವ್ಯಾಪಾರ ಕೇಳೋಣ. ಕಾಕ, ಈ ಊರಿ ಏನ್ ಹೇಳ್ತೀರಾ ವ್ಯಾಪಾರ?
ಇದು 1.25 ಲಾಖ ರೀ.
1.25 ಲಾಖ, 1,25,000 ಹೇಳ್ತಾರೆ ನೋಡಿ. ಇದು ಹಲ್ ಮಾಡೈತ್ರಿ ಕಾಕ? ಇನ್ನೂ ಇಲ್ಲ, 1.5 ವರ್ಷದ ಕರು ಅಂತ ನೋಡಿ. ಇದು ಕಿಲಾರಿ ಜಾತಿನಾ? ಓಕೆ, 1,25,000 ಹೇಳ್ತಾರೆ. ಗಳೆ ಏನಾರು ರೂಢಿ ಐತೆ ಕಾಕ? ಇಲ್ಲ, ಇನ್ನೂ ಇಲ್ಲ.
ಹ್ಞೂ
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಕಾಕ ಫೈನಲ್?
ಐಸಿ ರೀ.
ಐಸಿ.
ಹ್ಞೂ
ಫ್ರೆಂಡ್ಸ್, ಇದು ಕರು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಒಂದ್ 3 ಕರುಗಳು ತೋರಿಸಿದ್ದೀನಿ ನಿಮ್ಗೆ. ಕಾಕೋರು ಇವೆಲ್ಲ ಮಾರಾಟಕ್ಕೆ ಕಾಕ?
ಹಾಂ, ಮಾರಾಟ.
ಈಗ ಏನಾರು ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಫೋನ್ ಮಾಡಿದ್ರೆ ಕೊಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7 6 6 6 6 6 ಅಂದ್ರೆ 00 ರೀ.
ಹಾಂ ಹಾಂ ರೀ, ಹಾಂ ರೀ,
ಅಂದ್ 1 7 ರೀ.
ಹಾಂ 38.
ಅಂದ್ 3 8 ರೀ.
ನಿಮ್ಮ ಹೆಸರು ಕಾಕ?
ವಿಠಲ್ ಸತ್ಯಪ್ಪ ಉಮ್ರಾನ್ ರೀ.
ಓಕೆ ಓಕೆ.
ಸಾಕಿನ ಬಂಟ್ರ ಕೋಟ.
ಬಂಡ್ರೋಟನೆ.
ಫ್ರೆಂಡ್ಸ್, ಉಮ್ದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಉಮ್ದಿ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮಲ್ಲಪ್ಪ ರಾಣಿ.
ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಶಿವಣಿಗಿ. ತಾಲೂಕು ಮಂಗಳವಾರ, ಜಿಲ್ಲಾ ಸೋಲಾಪುರ.
ಜಿಲ್ಲಾ ಸೋಲಾಪುರ. ಓಕೆ, ಇದು ವ್ಯಾಪಾರಕ್ಕೆ ತಂದಿರ ಅಣ್ಣ?
ಹಾಂ.
ಇದು ಎಷ್ಟು ವರ್ಷದ ಐತಣ್ಣ ಊರಿ?
ಇದು ವರ್ಷದ ರೀ.
ವರ್ಷದಿಂದ?
ಹಾಂ.
ಓಕೆ, ಒಂದು ವರ್ಷದ ಐತೆ ಅಂತ ನೋಡಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳ್ತಾರೆ ರೀ.
45,000. ಇದು ಜವಾರಿಯಾಗಿ ಬರ್ತದಣ್ಣ?
ಹಾಂ, ಜವರಿ ಬರ್ತದೆ.
ಜವಾರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 35 ಬಂದ್ರೆ ಬಿಡ್ತಾರೆ.
35,000. ಫ್ರೆಂಡ್ಸ್, ಈ ಊರಿ 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಊರಿಗಳಿದೆ, ನೋಡೋಣ ಬನ್ನಿ. ಈ ಊರಿ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು 85,000 ಹೇಳ್ತಾರೆ.
85 ಅಂದ್ರೆ 85,000ಅಣ್ಣ.
ಹಾಂ.
ಓಕೆ ಫ್ರೆಂಡ್ಸ್, ಇದು ಊರಿ 85,000 ಹೇಳ್ತಾರೆ ನೋಡಿ. ಇದು ಜವಾರಿನ ಕಿಲಾರಿನ?
ಇದು ಕಿಲರಿನ.
ಕಿಲಾರಿನ ಏನ್ ಜವಾರಿ?
ಜವರಿ.
ಜವಾರಿ. ಓಕೆ, ಇದು ಎಷ್ಟು ವರ್ಷದ ಐತಣ್ಣ?
ಇದು 1.5.
1.5 ವರ್ಷದ. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದಕ್ಕೆ 75 ಬಂದ್ರೆ ಬಿಡ್ತಾರೆ.
75. ಫ್ರೆಂಡ್ಸ್, ಈ ಊರಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಊರಿಗಳಿದೆ, ನೋಡೋಣ ಬನ್ನಿ. ಈ ಊರಿ ಏನ್ ಹೇಳ್ತೀರಣ್ಣ?
ಇದು 65,000 ರೂಪಾಯಿ.
65,000. ಇದು ಎಷ್ಟು ವರ್ಷದ ಐತಣ್ಣ?
ಇದು 12 ವರ್ಷದ ರೀ.
ವರ್ಷದ ಒಳಗೈತಾ ಏನು ವರ್ಷದೈತಾ?
ವರ್ಷದ.
ಓಕೆ, ವ್ಯಾಪಾರ ಏನ್ ಹೇಳ್ತೀರಣ್ಣ?
ವ್ಯಾಪಾರ 65 ಆಗುತ್ತೆ.
65. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ 55 ಬಂದು ಬಿಡ್ತಾರೆ.
55,000. ಫ್ರೆಂಡ್ಸ್, ಈ ಊರಿ 55,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.